ಈಗ ಅಚ್ಚೆ ಹಾಕ್ಸ್ತೇನೆ, ಅಚ್ಚೆ ಹಾಕ್ಸ್ಕೊಂಡ್ಬಿಟ್ರೆ ಹೆಂಗೆ ಶಾಶ್ವತ ಅವ್ರ ಹೆಸರು ಆದಂಥ ಒಂದು ಕಲಾ ಸೇವೆ, ಮ್ಯೂಸಿಕಲ್ ನೈಟ್ ಲೈಫ್, ಜನಗಳ ಸೇವೆ ಮಾಡಿ ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಅದು ಒಂದು ಎರಡು ಅಂತಲ್ಲ, ಸಿನಿಮಾ ಇಂಡಸ್ಟ್ರಿ ಬಿಟ್ಟು ಮ್ಯೂಸಿಕಲ್ ನೈಟ್ ರಾಜ್ಕುಮಾರ್ ಮ್ಯೂಸಿಕಲ್ ನೈಟ್ ಮಾಡಿದ್ದಾರೆ ಬಿಟ್ಟು, ಆಮೇಲೆ ಗೋಕಾಕ್ ಪೊಲಿಟಿಕಲ್ ಅಜೆಂಡಾ ಇಲ್ದೇನೆ ಒಬ್ಬ ಮನುಷ್ಯ ಬಂದು ಒಂದು ಭಾಷೆಗೋಸ್ಕರ ಅಷ್ಟು ಇದು ಮಾಡ್ಬೇಕಂತ ಸಾಮಾನ್ಯ ಲೈವ್ ಕ್ರಿಕೆಟ್ ಅವ್ನು ಕ್ರಿಕೆಟ್ ಅಷ್ಟು ಹೆಮ್ಮೆ ಅನ್ಸುತ್ತೆ. ಯಾಕೆ ಜನ ಬರ್ತಾರೆ ಅಂದ್ರೆ ರೀಸೆಂಟ್ ಎಕ್ಸಾಂಪಲ್, ಯಾಕಂದ್ರೆ ಮಕ್ಕಳಿಗೆ ಮೊದಲು ಹೇಳ್ಬಿಡ್ತಾರೆ, ಚಿಕ್ಕ ಮಕ್ಕಳಿಗೆ ಏನಾದ್ರೆ ರಾಜ್ಕುಮಾರ್ ಅಂತ ಯಾಕೆ ಹೇಳ್ತಾರೆ, ಅವ್ರ ತಂದೆ ತಾಯಿಗಳು ಆಕ್ಚುಲಾಗಿ ಅವರು ಹೇಳ್ಬೇಕು, ಇವ್ರು ಇವ್ರು ರಾಜ್ಕುಮಾರ್ ತಾತ ಅಂತ ಹೇಳ್ತಾರೆ. ಅಂದ್ರೆ ಒಂದು ಲೆಸನ್ ತರ, ಇವಾಗ ನಾವೇನ್ ಪಾಠ ಓದ್ತೀವಿ ಆ ಥರ ಒಂದು ಲೆಸನ್ ತರ ಆಗುತ್ತೆ, ಒಂದು ಒಂದು ಪಾಠ ತರ. ಎವ್ರಿ ಇಯರ್ ಇನ್ನೂ ಜಾಸ್ತಿನೇ ಆಗುತ್ತೆ, ಕಮ್ಮಿ ಆಗಿಲ್ಲ.
ಇವತ್ತು ಅಷ್ಟೇ ಬೆಳಗ್ಗೆ ನೀವು ಹೇಳಿದಂಗೆ ಒಂದು ಮೀಮ್ ತುಂಬಾ ವೈರಲ್ ಆಗಿತ್ತು. ಕರ್ನಾಟಕ ಎಷ್ಟೇ ಲೀಡರ್ಗಳು ಬರ್ಬೋದು, ನಾಯಕರು ಬರ್ಬೋದು, ಬಟ್ ಯಾವುದೇ ಧರ್ಮ ಜಾತಿ ಯಾವುದನ್ನೂ ಟಚ್ ಮಾಡದೆ ಒಂದು ಕನ್ನಡ ಭಾಷೆಗೊಬ್ಬ ನಿಂತಂತ ಏಕೈಕ ನಟ ಅಂತ.
ಕನ್ನಡ ಹೌದು, ಅದು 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 ಟ್ರೂತ್ ತಾನೆ, ಹಂಡ್ರೆಡ್ ಪರ್ಸೆಂಟ್ ಟ್ರೂತ್. ಅದು ಇಲ್ಲಿ ಇಲ್ಲೋದಿಲ್ಲ, ಇಡೀ ರಾಷ್ಟ್ರದಲ್ಲೇ ಅದು.
ಹೌದು.
ಒಂದು ಯಾ- ಎಲ್ಲಾರು ಏನಾರು ಒಂದು ಇದಕ್ಕೆ ಬಯಸ್ಕೊಂಡ್ ಬರ್ತಾರೆ, ಬಟ್ ಅವ್ರು ಏನು ಬಯಸ್ತಾನೆ ಬಂದು ಎಷ್ಟು ಮಟ್ಟಿಗೆ ಒಂದು ಭಾಷೆ ಅಭಿಮಾನ ಕರ್ನಾಟಕ
ಹ್ಮ್. ಅಭಿಮಾನಿಗಳ ಬಗ್ಗೆ ಹೇಳಿದ್ರೆ ಈ ಕ್ಷಣದವರೆಗೂ ಅನ್ನೋರನ್ನು ಮರ್ತಿಲ್ಲ, ಅವ್ರ ಸಿನಿಮಾಗಳು ಮರ್ತಿಲ್ಲ.
ಮರೆಯಲ್ಲ. ನಾನು ಹೇಳ್ತೇನೆ
ಯಾಕಂದ್ರೆ ಎಲ್ಲಾ ಜನರೇಷನ್ ಬರ್ತಾರೆ, ನೀವು ಹೇಳಿದ ಚಿಕ್ಕ ಮಕ್ಕಳು ಬರ್ತಾರೆ.
ಮರೆಯಲ್ಲ. ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಅವರು ಏನಾಗ್ಬಿಡುತ್ತೆ ಇವಾಗ, ನಾವು ಸಿನಿಮಾ ನೋಡ್ಬೇಕಾದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿನ ಕಾಲ ಸಿನಿಮಾಗೆ ಹೇಳಕ್ಕೆ ಆಗಲ್ಲ. ಅವಾಗಿನ ಸಿನಿಮಾ ಇವಾಗ ಇವಾಗ್ಲೂ ಅದು ಅನ್ವಯಿಸುತ್ತೆ.
ಸರ್ವಕಾಲ.
ಅದು ಅಗ್ರಿಕಲ್ಚರ್ ವೈಸ್ ಆಗಲಿ, ಸೋಷಿಯಲ್ ಮೆಸೇಜ್ ಆಗಲಿ, ರಿಲೆವೆಂಟ್ ಆಗಲಿ, ಇಲ್ಲ ಸಂಬಂಧ ಸಂಬಂಧಗಳು ಇನ್ನೂ ಉಳ್ಕೊಂಡಿದೆ ಅಂದ್ರೆ ಅದು ಇಂಥ ಈ ಅಪ್ಪಾಜಿ ಮಾಡಿದಂಥ ಒಂದು ಸಿನಿಮಾಗಳ ಒಂದು ಮೂಲಕ ಉಳ್ಕೊಂಡಿದೆ.
ಶಿವಣ್ಣ, ನೀವು ಒಬ್ಬಟ್ಟಿದ್ರಿ, ಅಭಿಮಾನಿಗಳಿಗೂ ಕೊಟ್ರಿ ಸೊ ಅದ್ರ ಬಗ್ಗೆ ಏನಾದ್ರು ಕೇಳೋಣ.
ಏನಿಲ್ಲ, ಬಂದು ಹೋಗಿ ಮುಟ್ಬಿಟ್ಟು ಕೊಟ್ಟೆ. ಬಟ್ ನಂಗೆ ತುಂಬಾ ಇಷ್ಟ. ಎಲ್ಲ ತಿಂಡಿ
ಅದ್ರ ಜೊತೆಗೆ ನಿಮ್ಮ ಹೆಲ್ತ್ ಹೇಗಿದೆ ಶಿವಣ್ಣ?
ಚೆನ್ನಾಗಿದೆ, almost ninety five percent ready.
ಹ್ಮ್
Almost walking ಎಲ್ಲ ರೆಗ್ಯುಲರ್ ಸ್ಟೈಲ್ ಬಂದಿದೆ.
ಹ್ಮ್
ಸ್ವಲ್ಪ ಡ್ಯಾನ್ಸಿಂಗ್ ಎಕ್ಸರ್ಸೈಸ್ ಶುರು ಮಾಡಿದ್ದೆ, ಸ್ವಲ್ಪ ಎನರ್ಜಿ ಜಾಸ್ತಿ ಆಗುತ್ತೆ. ಸ್ಟಾರ್ಟಿಂಗ್ ಅದೇನಂದ್ರೆ ಜನವರಿ ಡಿಸೆಂಬರ್ ಆಗಿರುತ್ತೆ, January February actually five six months ಬೇಕು. ಬಟ್ ನಾನು ಸ್ವಲ್ಪ ರಿಕವರಿ ಅರ್ಲಿಯಾಗೆ ಆಯ್ತು.
ಹ್ಮ್
ಡಾಕ್ಟರ್ ಡಾಕ್ಟರ್ ಹೇಳ್ತಾ ಇದ್ರು, ಅವ್ರು ಯಾವಾಗ ಎವ್ರಿ ಟೆನ್ ಡೇಸ್ ಫೋನ್ ಮಾಡ್ತಾ ಇರ್ತಾರೆ, ಏನ್ ಶಿವಣ್ಣ ಹಂಗೆ ಡ್ಯಾನ್ಸ್ ಆಗ್ಬಿಟ್ಟಿದ್ರೆ, ಹೆಂಗ ಹೆಂಗಾಗ್ಬಿಟ್ಟಿದ್ರೆ, I think very fast but ಸ್ವಲ್ಪ ನಾವು ಪ್ರಯತ್ನ ಪಡ್ತಾ ಇರ್ತೀವಿ, ಪುಷ್ ಮಾಡಕ್ ಹೋಗಲ್ಲ, ಪ್ರಯತ್ನ ಪಡ್ತಾ ಇರ್ತೀವಿ. ಎಲ್ಲೊಂದ್ ಕಡೆ ದೇವರ ಆಶೀರ್ವಾದ.
One thirty one ಶೂಟಿಂಗ್ ನಡೀತಾ ಇದೆ, ಯಾವ ಶೂಟಿಂಗ್ ನಡೀತಾ ಇದೆ?
cinema.
ಇಲ್ಲ, ಇವಾಗ ಆಕ್ಟ್ ಶೂಟ್ ಮಾಡಿದ್ರು. ಆಮೇಲೆ ರಾಮ್ ಚರಣ್ ಸಿನಿಮಾ ಟೂ ಡೇಸ್ ತಿರ್ಗಾ ಜುಲೈ ಇಲ್ಲಿಂದ ಸ್ಟಾರ್ಟ್ ಆಗಿದೆ.
ಹೌದು.
ಈಗ ಒನ್ ತರ್ಟಿ ಒನ್ ಮುಗಿಸ್ಬಿಟ್ಟು ಇನ್ನೊಂದು ಸಿನಿಮಾ ಒಂದು ಸ್ಟಾರ್ಟ್ ಮಾಡ್ಬೇಕು. ಅದೇ ಒಂದು ಇಬ್ರು ಮೂರು ಇದೆ, ಒಂದು ನಮ್ಮ ಪವನ್ ಒಡೆಯರ್.
ಹೌದು. ಈಗ ಪೆದ್ದಿ ಆಗ್ಲಿ ಜೈಲರ್ ಶೂಟ್ ಆಗ್ಲಿ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಪೆದ್ದಿ ಒಂದು ಗ್ಲಿಂಪ್ಸೇ ನೋಡಿ ತುಂಬಾ ಇಂಟ್ರೆಸ್ಟ್ ಆಗಿತ್ತು. ಸೊ ನಿಮ್ ಪಾತ್ರ ಏನಿರುತ್ತೆ ಅನ್ನೋದು ಎಲ್ಲರಿಗೂ
ಹೌದು, ರಾಮ್ ಚರಣ್ ಲುಕ್ ಆ ತರ ಇದೆ ಅಂತಂದ್ರೆ ನಿಮ್ದು ಹೆಂಗಿರುತ್ತೆ, ಎಷ್ಟು ಮಾಸ್ ಆಗಿರುತ್ತೆ ಅಂತ.
ಕ್ಯೂರಿಯಾಸಿಟಿ ಇದೆ.
ಚೆನ್ನಾಗಿ ಅಂದ್ರೆ ಬ- ಒಂದು ವಿಶೇಷ ಪಾತ್ರ.
ಹೌದು.
ಆ ಪಾತ್ರದಲ್ಲಿ ಬಹಳ ಜನ ನೋಡಿದಾಗ there connect. ಅವ್ರು ಅವ್ರ ಅಭಿಮಾನಿಗಳು ಇಲ್ಲ, ಈವನ್ ಇಲ್ಲಿ ಇಲ್ಲಿ ನೋಡೋರಂತ ಈ ಫ್ಯಾಮಿಲಿ ನೋಡ್ಬೇಕಾದ್ರೆ ಒಂದು ಕನೆಕ್ಷನ್ ಇದೆ. ಅಂದ್ರೆ ರಾಮ್ ಚರಣ್ಗೆ ನನ್ನ ನನಗೆ ರಾಮ್ ಚರಣ್ ಮೇಲೆ ಪ್ರೀತಿ, ರಾಮ್ ಚರಣ್ಗೆ ನನ್ನ ಮೇಲೆ ಪ್ರೀತಿ. ಅದು ಗೊತ್ತಾಗುತ್ತೆ.
ಶಿವಣ್ಣ, ಅಂದ್ರೆ ತುಂಬಾ ಪ್ರೀತಿಯಿಂದ ಈ ಪ್ರಶ್ನೆ ಕೇಳ್ತೀನಿ. ಅಂದ್ರೆ ಆರ್ ಸಿ ಬಿ ಬಗ್ಗೆ ಅಂದ್ರೆ ತುಂಬಾ ಸೆನ್ಸಿಬಲ್ ಆಗಿ ಅಂದ್ರೆ ಪ್ರೀತಿ ಅಭಿಮಾನ ಯಾವುದೇ ಕಾರಣಕ್ಕೂ ಕಮ್ಮಿ ಆಗ್ಬಾರ್ದು ಅನ್ನುವಂಥದ್ದು ತುಂಬಾ ಅಥೆಂಟಿಕ್ ಆಗಿ ಹೇಳಿದ್ರೆ. ಅಂದ್ರೆ ಸಣ್ಣ ಬೈಟಲ್ಲಿ ಅಂದ್ರೆ ಆರ್ ಸಿ ಬಿ ಮ್ಯಾಚ್ ತುಂಬಾ ಒಂದು ಸ್ಟ್ರಾಂಗ್ ರೀಸನ್.
ಏನಂದ್ರೆ ನಮ್ಮ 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 R C B represents Bangalore. ಆ ಪ್ರೀತಿ ಇದ್ದೇ ಇರುತ್ತೆ. ವಿನ್ ಮಾಡ್ಬೇಕಂದ್ರೆ ಎಲ್ರಿಗೂ ಆಸೆ ಇರುತ್ತೆ. ಬಟ್ ಗೇಮ್ ಯಾರು ವಿನ್ ಮಾಡ್ತಾರೆ ಸೋಲ್ತಾರೆ ಹೇಳಕ್ಕಾಗಲ್ಲ. ಬಟ್ ಅಭಿಮಾನ ಅಂತೂ ಹೋಗಲ್ಲ, ಇದ್ದೇ ಇರುತ್ತೆ. ಅದೇ R C B power ಅದು.
ನಿನ್ನೆ ಕೆ ಎಲ್ ಕೆ ಎಲ್ ರಾಹುಲ್ ಅವರು ಒಂದು ನನ್ನ ಗ್ರೌಂಡ್ ಅನ್ನೋ ತರ ಇದ್ ಮಾಡ್ತಾರೆ, ನನ್ನ ಹೋಮ್ ಗ್ರೌಂಡ್ ಅಂತ
ಮೊನ್ನೆ ಡೆಲ್ಲಿ
ಖಂಡಿತ ನಮ್ಗೆ ನಮ್ಗೆ ಅವ್ರು ಕರ್ನಾಟಕದಲ್ಲ.
ಹೌದು.
ಸಿ, ಅವ್ರು ಯಾವ್ದ್ರಲ್ಲಿ ಆಡಿದ್ರೆ ನಮ್ ಕರ್ನಾಟಕದಲ್ಲಿ. ಅದು ಒಂದು ರಾಹುಲ್ ಅವ್ರ, ನಮ್ಗೆ ರಾಹುಲ್ ಬ್ಯಾಟಿಂಗ್ ತುಂಬಾ ಇಷ್ಟ. ಯಾವಾಗ್ಲೂ ನೋಡಿದಾಗ ನಾನು ಯಾವ ಜೊತೆ ಆಡಿದ್ರೆ ರಾಹುಲ್ ಬ್ಯಾಟಿಂಗ್ ಮಾತ್ರ ಅವ್ರು ಔಟ್ಲೇ ಆಗ್ಬಾರ್ದು ಅಂತ ನೋಡ್ತಾರೆ. ಅವ್ರ ಬ್ಯಾಟಿಂಗ್ ಸ್ಟೈಲ್ ಆಗ್ಲಿ, ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ತಾರೆ, ಅಷ್ಟೇ ಈಕ್ವಲ್ ರಾಹುಲ್ ಆಡ್ತಾರೆ. ನನ್ಗೇನು ಅವ್ರು ಅವ್ರ ಬ್ಯಾಟಿಂಗ್ ಸ್ಟೈಲ್ ನೋಡಿದಾಗ, ಆ ವಿಗರ್ ನೋಡಿದಾಗ ನಮ್ಗೆ ಹೆಮ್ಮೆ ಅನ್ಸುತ್ತೆ.
ಮುಂದಿನ ವರ್ಷ ಏನಾದ್ರು ಆರ್ ಸಿ ಬಿಗೆ ರಾಹುಲ್ ಅವ್ರನ್ನ ಇದೆ ಅಂದ್ರೆ ಶಿವಣ್ಣ ಅವ್ರ
ನಮ್ಗೆ ಬರ್ಲ ಗೊತ್ತಿಲ್ಲ ನನಗೆ. ಯಾವ್ದ್ರಲ್ಲಿ ಆಡಿದ್ರು ಬಿಡಮ್ಮ, ಕಪ್ಪು ಎಲ್ಲ ಇಂಡಿಯಾಲೇ ಇರುತ್ತೆ ಬಿಡು, ಎಲ್ಲೂ ಹೋಗಲ್ಲ. I P L ಅಂತ ಹೆಸರು ಅಷ್ಟೇ, ಬಟ್ ಇಂಡಿಯಾಲೇ.
ಫಸ್ಟ್ ರಿಲೀಸ್ ಆಗ್ತಾ ಇರೋದು ನಿಮ್ಮ ಮಕ್ಕಳು.
ಅಪ್ಪಾಜಿ ಬರ್ಲಿ ಅದು ಅದು- ಅದೊಂದು ಅದೇ ಒಂದು ನಂಗೆ ಅದೇ ಖುಷಿ ಆಯ್ತು. ಅಂದ್ರೆ ಅಪ್ಪಾಜಿ ಬರ್ಲಿ ಅವ್ರ ಮೊಮ್ಮಗ ಸಿನಿಮಾ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ, ಒಂದು ವಿಭಿನ್ನವಾದ ಪ್ರಯತ್ನ. ನಮಗೆ ಯೂಶಲಿ ಇದೆಲ್ಲ ಸ್ವಲ್ಪ ಈ ವೆಸ್ಟರ್ನ್ ಕಲ್ಚರ್ ತುಂಬಾ ಜಾಸ್ತಿ, ಬಟ್ ಇಲ್ಲಿ ನಮ್ಮ ಕಲ್ಚರ್ ಪ್ರಕಾರ ಅಳವಡಿಸ್ಕೊಂಡ್ ರೀತಿ ಇದೆಯಲ್ಲ, ಬಹಳ ವಿಶೇ- ವಿಶೇಷತೆ ಅಂತ. ನಾನು ತುಂಬಾ ಡೀಟೇಲ್ ನೋಡಿದಾಗ ಪಿಕ್ಚರ್ ಜನಗಳಿಗೆ they get connected, ಆ ಪಾತ್ರಕ್ಕೆ ಕನೆಕ್ಟ್ ಆಗುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಆ ಥರ ಒಂದು ನಡೆಯುತ್ತೆ. ಸಂಸಾರ, ಕು- ಕುಟುಂಬ, ಫ್ರೆಂಡ್ಸ್ ಸರ್ಕಲ್, ಇದು ಅದರಲ್ಲಿ ಬರುವಂತ ಒಂದು ಭಾವನೆಗಳು, ಅದನ್ನ ಬಹಳ ಎಂಟರ್ಟೈನಿಂಗ್ ಆಗಿದೆ.
ಓಕೆ.